ನಮಸ್ಕಾರ. ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ರಜಾ ಇಲ್ಲದೆ ದುಡಿಯುವ ಏಕೈಕ ರಾಶಿ ನಕ್ಷತ್ರದವರು ಯಾರು? ಒಂದು ವರ್ಷದಲ್ಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ರಜಾ ಹಾಕದಲೇ, ರಜಾ ಇಲ್ಲದೆ ದುಡಿಯುವ ಏಕೈಕ ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ ಅದು ತಾಯಿ ಮಾತ್ರ, ಅಮ್ಮ ಮಾತ್ರ. ಎಲ್ಲ ರಾಶಿ ನಕ್ಷತ್ರದಲ್ಲೂ ತಾಯಿ ಇದ್ದೇ ಇರ್ತಾರೆ, ಅಮ್ಮ ಅಲ್ವಾ? ಜಗತ್ತಿನ ಏಕೈಕ ಶಕ್ತಿ ಅಂದರೆ ಅದು ಹೆಣ್ಣಿಗೆ ಮಾತ್ರ ಇರೋದು, ತಾಯಿಗೆ ಮಾತ್ರ ಇರೋದು. ಅದಕ್ಕೆ ಹೆಣ್ಣುನ ಭೂಮಿ ತಾಯಿ ನಾವು ಹೋಲಿಸ್ತೀವಿ. ಅಷ್ಟು ಶಕ್ತಿ ತಾಕತ್ತಿದೆ ಹೆಣ್ಣಿಗೆ. ಬೆಳಿಗ್ಗೆ ಎದ್ದಾಗಲಿಂದ ರಾತ್ರಿವರೆಗೂ ಎಷ್ಟು ರಜಾ ಇಲ್ದಲೆ ಮುನ್ನೂರ ಅರವತ್ತೈದು ದಿನ ಮಕ್ಕಳಿಗೋಸ್ಕರ ದುಡಿತಾರೆ. ಒಂದು ಹೆಣ್ಣು ನೋಡಿ, ಗಂಡನಿಗೋಸ್ಕರ, ಮಕ್ಕಳಿಗೋಸ್ಕರ, ಅತ್ತೆ ಮಾವನಿಗೋಸ್ಕರ, ತಂದೆ ತಾಯಿಗೋಸ್ಕರ ಎಷ್ಟೆಲ್ಲ ಪಾತ್ರ ಇದೆ. ಅದಕ್ಕೆ ಯಾರಿಗೆ ಹೆಣ್ಮಕ್ಳು ಹುಟ್ಟಿರ್ತಾರೋ ನೀವೇ ಅದೃಷ್ಟವಂತರು, ನೀವೇ ಭಾಗ್ಯವಂತರು. ಹಂಗಾಗಿ ಹೆಣ್ಣಿಗೆ ಗೌರವ ಕೊಡಲೇಬೇಕು, ಹೆಣ್ಣಿಗೆ ನಾವು ಗೌರವ ಕೊಡಲೇಬೇಕು. ಯಾಕೆಂದರೆ ಭೂಮಿ ತಾಯಿನೂ ಹೆಣ್ಣು. ತಂದೆ ಎಷ್ಟೇ ದುಡಿಬೋದು, ತಂದೆ ಪಾತ್ರನೂ ಇಲ್ಲಿ ಭಾಳ ಮುಖ್ಯ ಆಗಿರುತ್ತೆ. ತಂದೆ ಪಾತ್ರನೂ ಭಾಳ ಮುಖ್ಯ. ಆದರೆ ತಂದೆಗಿಂತ ಇಲ್ಲಿ ಜಾಸ್ತಿ ಒಂದು ಶಕ್ತಿ ಇರೋದು ತಾಯಿಗೆ ಮಾತ್ರ. ಸೊ ಮುನ್ನೂರ ಅರವತ್ತೈದು ದಿನ, ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ರಜಾ ಹಾಕದಲೇ ದುಡಿತಾರೆ ಅಂತಂದರೆ ಅದು ತಾಯಂದರು ಮಾತ ಮಾತ್ರ. ನೋಡಿ, ಈ ಇತ್ತೀಚಿನ ದಿನಗಳಲ್ಲಿ ಹೊರಗಡೆನೂ ಕೆಲಸ ಮಾಡ್ಕೊಂಡು ಮನೆಯಲ್ಲೂ ಕೆಲಸ ಮಾಡ್ತಾರೆ ಹೆಣ್ಮಕ್ಳು.
ಬಬ್ಬಬ್ಬ, ಎಂಥ ಶಕ್ತಿ! ಹಾಂ, ಹಿಂದೆ ಇತ್ತು ಬಿಡಿ, ಒಂದು ಐವತ್ತು ವರ್ಷ, ನೂರು ವರ್ಷ, ನೂರೈವತ್ತು, ಇನ್ನೂರು ವರ್ಷದ ಹಿಂದ್ಗಡೆ ಇತ್ತು. ಹೊರಗಡೆ ಸ್ವಲ್ಪ ಹೋಗ್ತಾ ಇರಲಿಲ್ಲ ಹೆಣ್ಮಕ್ಳು ಜಾಬುಗಳಿಗೆ. ಇವಾಗ ಜಾಬು ಮಾಡ್ತಾ, ಬಿಸ್ನೆಸ್ಸೂ ನೋಡಿಕೊಂಡು, ಮನೆಯಲ್ಲೂ ವರ್ಷ ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತು ದಿನ ರಜಾ ಹಾಕ್ದಲೆ, ರೆಸ್ಟ್ ಇಲ್ದಲೆ ದುಡಿಯುವ ಏಕೈಕ ರಾಶಿ ನಕ್ಷತ್ರ ಅಂದರೆ ಅದು ತಾಯಿ ಮಾತ್ರ. ನೋಡ್ರಿ, ಎಷ್ಟು ಶಕ್ತಿ ತಾಕತ್ತಿದೆ. ತಂದೆನೂ ದುಡಿತಾರೆ, ತಂದೆನೂ ತಂದೆ ಸಪೋರ್ಟ್ ಬೇಕೇ ಬೇಕು. ಬಟ್ ಆದರೆ ಇಲ್ಲಿ ತಾಯಿ ರೋಲು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ತಾಯಿ ಅಂದ್ರೇ ಅಷ್ಟು ಶಕ್ತಿ ತಾಕತ್ತು. ಅದಕ್ಕೆ ಹೆಣ್ಣುನ ಭೂಮಿ ತಾಯಿಗೆ ನಾವು ಹೋಲಿಸಿರೋದು. ಯಾರಿಗೆ ಹೆಣ್ಮಕ್ಳು ಹುಟ್ಟಿರ್ತಾರೋ ನೀವೇ ಅದೃಷ್ಟವಂತರು, ಭಾಗ್ಯಶಾಲಿಗಳು. ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳೇ ಚೆನ್ನಾಗಿ ನೋಡ್ಕೊತಾರೆ. ವಯಸ್ಸಾದ್ಮೇಲೆ ತಂದೆ ತಾಯಿನ ನೋಡ್ಕೊಳೋದು ಹೆಣ್ಮಕ್ಳು ಅಂತಂದು ಎಷ್ಟೋ ಕಡೆ ನಾವು ಕೇಳ್ತಾ ಇರ್ತೀವಿ. ಹೆಣ್ಮಕ್ಳಿಗೆ ಗೌರವ ಕೊಡೋದನ್ನ ನಾವು ಕಲೀಲೇಬೇಕು. ಅರ್ಥ ಆಯ್ತಾ? ಈ ವಿಡಿಯೋ ಇಷ್ಟ ಆದರೆ ಎಸ್ಪೆಷಲಿ ಹೆಣ್ಮಕ್ಳು, ತಾಯಂದರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.